Hi hello welcome back our YouTube channel. ನಾವು ಇವತ್ತು ಮಾಡ್ತಾಯಿದ್ದೀವಿ ಆಲೂಗೆಡ್ಡೆ ಕುರ್ಕುರೆ. ಮಕ್ಕಳಿಗೆ ಇಷ್ಟ ಆಗೋಂತಹ ಕುರ್ಕುರೆ. ಹೊರಗಡೆ ತಿನ್ನೋಕ್ಕಿಂತ ಮನೆಯಲ್ಲೇ ಮಾಡಿಕೊಟ್ರೆ ಬೆಸ್ಟು. ಇದಕ್ಕೆ ಬೇಕಾಗಿರೋದು ಕರಿಬೇವು, ಗರಂ ಮಸಾಲ, ಹಸಿಮೆಣಸಿನ್ಕಾಯಿ, ಆಲೂಗೆಡ್ಡೆ ಹಾಗೂ ಕಾರ್ನ್ಫ್ಲವರು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಎಣ್ಣೆ. ಇದನ್ನು ಯಾವ ಥರ ಮಾಡೋದು ಅಂತಂದರೆ ತುಂಬಾ ಈಸಿ. ಆಲೂಗೆಡ್ಡೆನ ಬೇಯಿಸ್ಕೊಂಡಿರ್ತೀವಲ್ಲ, ಬೇಯಿಸ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿರಬೇಕು. ಆ ಸ್ಮ್ಯಾಶ್ ಮಾಡ್ಕೊಂಡಿರೋದಕ್ಕೆ ಅದಕ್ಕೊಂದು ಸ್ವಲ್ಪ ಗರಂ ಮಸಾಲ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಸಿ ಒಣಮೆಣಸಿನ್ಕಾಯಿ ಕತ್ತರಿಸ್ಕೊಂಡಿರ್ಬೇಕು ಅದನ್ನು, ಹಾಗೆ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ಕಾರ್ನ್ಫ್ಲವರ್ ನಮಗೆ ಎಷ್ಟು ಬೇಕು ಆ ಅಳತೆಗೆ ನೀಟಾಗಿ ಕಲಿಸ್ಕೋಬೇಕು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ಹಾಗೆ ಎಣ್ಣೆ ಹಾಕೊಂಡ ನಂತರ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಕೊಂಡು ಕಲಿಸ್ಕೋಬೇಕು. ಒಟ್ಟಿಗೆ ಹಾಕೋಬಿಟ್ರೆ ತೆಳ್ಳಾಗೋಗುತ್ತೆ, ತೆಳ್ಳ ಆದರೆ ಕಲಸೋಕ್ಕೆ ಆಗಲ್ಲ. ಇಲ್ಲಿ ನೋಡಿ, ನನ್ನ ಮಕ್ಕಳು ತುಂಬಾ ತುಂಟರು, ಒಬ್ರಿಗಿಂತ ಒಬ್ಬರು ಹೆಚ್ಚು. ನಾನು ಮಾಡ್ತೀನಿ, ನಾನು ನೋಡ್ತೀನಿ ಅಂದ್ಕೊಂಡು ಇದು ಮಾಡ್ತಾರೆ. ಎಲ್ಲ ಕಲಿಸ್ಕೊಂಡು ಆದ ನಂತರ ನಮಗೆ ಯಾವ ಶೇಪ್ ಬೇಕು ಆ ಶೇಪಲ್ಲೇ ಮಾಡಿದ್ವಿ. ಮಕ್ಕಳಿರೋ ಕಾರಣದಿಂದ ನಾವು ಕುರ್ಕುರೆ ಶೇಪಲ್ಲೇ ಅದನ್ನು ಒಂದೊಂದಾಗಿ ಬಿಟ್ಕೊಂಡ್ವಿ. ಬಿಟ್ಕೊಂಡು ಬೇಯಿಸ್ಕೊಂಡ ನಂತರ ಈ ಥರ ಇರುತ್ತೆ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.